ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಾವಿವತ್ತೊಂದು ಅತ್ಯದ್ಭುತ ಕಥೆಯೊಂದನ್ನ ಹೇಳ್ತಾ ಹೋಗ್ತೀವಿ. ಹಿರಿಯ ನಟಿ ಕೃಷ್ಣ ಸುಂದರಿ ಅಂತ ಕರೆಯಿಸಿಕೊಳ್ತಾ ಇದ್ದ ನಟಿ ಪದ್ಮಾವಾಸಂತಿಯವರ ಮದುವೆ ರಹಸ್ಯದ ಕಥೆ. ಆತ್ಮೀಯರೇ, ಪದ್ಮಾವಾಸಂತಿಯವರನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ ಬಿಡಿ. ಮಾನಸ ಸರೋವರದಂತಹ ಎವರ್ಗ್ರೀನ್ ಸಿನಿಮಾ ಕೊಟ್ಟ ಹಿರಿಯ ನಟಿ ಇವರು. ಹತ್ತಾರು ಸಿನಿಮಾ, ಹಲವಾರು ಧಾರಾವಾಹಿ, ಕನ್ನಡ ಸಿನಿಮಾ ರಂಗದ ಪಾಲಿಗೆ ಎವರ್ಗ್ರೀನ್ ನಟಿಮಣಿ ಇವರು. ಇವರ ಬಣ್ಣದ ಬದುಕಿನ ಬಗ್ಗೆ ಎಲ್ರಿಗೂ ಗೊತ್ತಿರೋದೆ. ಆದ್ರೆ ಇವರ ಗಂಡ ಮದುವೆ ರಹಸ್ಯದ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಇವರು ಮದುವೆ ಆಗಿದ್ದೆಲ್ಲಿ, ಕದ್ದು ಮುಚ್ಚಿ ಮದುವೆ ಆಗಿದ್ಯಾಕೆ? ಆ ಕಾಲದಲ್ಲೇ ಇವರ ಪ್ರೀತಿಗೆ ಜಾತಿ ಅನ್ನೋ ಭೂತ ಕಾಡಿತ್ತ. ಎರಡು ಮಕ್ಕಳಾಗೋವರೆಗೂ ಸುಖ ಸಂಸಾರ ನಡೆಸ್ತಿದ್ದವರು ಏಕಾಏಕಿ ಬೇರೆ ಬೇರೆ ಆಗಿದ್ಯಾಕೆ? ಗಂಡನನ್ನ ತೊರೆದು ಹಿರಿಯ ನಟಿ ಒಬ್ಬಂಟಿಯಾಗಿ ಬದುಕ್ತಿರೋದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರ, ನಟಿ ಪದ್ಮಾವಾಸಂತಿಯವರ ಮದುವೆ ಕತೆ ಹೇಳೋದಿಕ್ಕೂ ಮೊದಲು ಅವರ ಸಿನಿಮಾ ಎಂಟ್ರಿ ಹೇಗಿತ್ತು ಅನ್ನೋದನ್ನ ಚಿಕ್ಕದಾಗಿ ಹೇಳಿ ಮುಗಿಸ್ತೀವಿ. 1980ರ ಕಾಲದಲ್ಲಿ ನಟಿ ಪದ್ಮಾವಾಸಂತಿಯವರು ಟಾಪ್ ಹೀರೋಯಿನ್. ಇವರು ಬಣ್ಣದ ಬದುಕಿಗೆ ಬಂದಿದ್ದೇ ರೋಚಕ. ಕಾಲೇಜಿಗೆ ಹೋಗ್ತಾ ಇದ್ದ ದಿನಗಳಲ್ಲೇ ಇವರು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟಿದ್ದು. ಎಲ್ಲೋ ಕಾಲೇಜ್ ಫಂಕ್ಷನ್ನಲ್ಲೋ ಇನ್ನೆಲ್ಲೋ ಪದ್ಮಾವಾಸಂತಿಯವರನ್ನ ಹಿರಿಯ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ನೋಡ್ತಾರೆ. ತಮ್ಮ ಮುಂದಿನ ಸಿನಿಮಾಗೆ ಇವರನ್ನೇ ಹಾಕೊಳ್ಬೇಕು ಅಂತ ಫಿಕ್ಸ್ ಆಗ್ತಾರೆ. ಆದ್ರೆ ಪದ್ಮಾವಾಸಂತಿಯವರು ಪುಟ್ಟಣ್ಣರ ಮುಂದೆ ಸಿಕ್ಕಿರೋದಿಲ್ಲ. ಕೊನೆಗೆ ಇವರ ಪಕ್ಕದ ಮನೆಯಲ್ಲಿದ್ದವರು ಪುಟ್ಟಣ್ಣ ಅವರಿಗೆ ತುಂಬಾನೇ ಆತ್ಮೀಯರಾಗಿರ್ತಾರೆ. ಹೀಗಾಗಿ ಅವರ ಬಳಿ ಹೇಳಿ ಕಳಿಸ್ತಾರೆ, ಹೀಗೆ ನಾನೊಂದು ಸಿನಿಮಾ ಮಾಡ್ತಿದ್ದೀನಿ, ಆ ಫಿಲಂನಲ್ಲಿ ಅವರನ್ನೇ ಹೀರೋಯಿನ್ ಮಾಡಬೇಕು ಅಂತಿದ್ದೀನಿ, ಈ ವಿಷಯವನ್ನ ಅವರಿಗೆ ಮುಟ್ಸಿ ಒಮ್ಮೆ ನಮ್ಮ ಹತ್ತಿರ ಕರ್ಕೊಂಡ್ ಬಾ ಅಂದಿದ್ರಂತೆ. ಕೊನೆಗೆ ಈ ವಿಷಯವನ್ನ ಪದ್ಮಾವಾಸಂತಿಯವರ ಬಳಿಯೂ ಹೇಳ್ತಾರೆ. ಆದ್ರೆ ಯಾವ ನಿರ್ದೇಶಕರು ಅನ್ನೋದನ್ನ ಮಾತ್ರ ಹೇಳಿರೋದಿಲ್ಲ. ತಾನಾಗಿಯೇ ಸಿನಿಮಾ ಅವಕಾಶ ಹುಡ್ಕೊಂಡ್ ಬಂದಿದೆ, ಬಿಡೋದಿಕ್ಕೆ ಮನಸ್ಸಿಲ್ಲ. ಪದ್ಮಾವಾಸಂತಿಯವರ ತಂದೆ ಕೂಡ ಒಪ್ಕೊಳ್ತಾರೆ. ಸರಿ ಹೋಗುವ ಅಂತ ತಮ್ಮ ಸಹೋದರನನ್ನ ಕರ್ಕೊಂಡು ನಿರ್ದೇಶಕರನ್ನ ನೋಡೋದಿಕ್ಕೆ ಅಂತ ಹೋಗ್ತಾರೆ. ಅಲ್ಲಿಗೆ ಹೋದ ಮೇಲೆ ಗೊತ್ತಾಗಿದ್ದು ಪುಟ್ಟಣ್ಣ ಕಣಗಾಲ್ ಅಂತ. ಮೊದಲೇ ಪುಟ್ಟಣ್ಣ ಕಣಗಾಲ್ ಅಂದ್ರೆ ಸಿನಿಮಾ ಬ್ರಹ್ಮ. ಅವರ ಸಿನಿಮಾದಲ್ಲಿ ನಟನೆಗೆ ಅವಕಾಶ ಸಿಗೋದೇ ಅದೃಷ್ಟ. ಅಂತಹದ್ರಲ್ಲಿ ಅವರೇ ಕರೆದು ಸಿನಿಮಾ ಮಾಡು ಅಂತಿದ್ದಾರೆ ಅಂದಮೇಲೆ ಮತ್ಯಾಕೆ ತಡ ಅಂತ ಅಲ್ಲಿಯೇ ಒಪ್ಕೋತಾರೆ. ಆತ್ಮೀಯರೇ, ಅಲ್ಲಿಂದಲೇ ನೋಡಿ ನಟಿ ಪದ್ಮಾವಾಸಂತಿಯವರ ಬದುಕಿನ ಕಥೆ ಇನ್ನೊಂದು ಹಂತಕ್ಕೆ ಹೋಗಿದ್ದು. ಪುಟ್ಟಣ್ಣ ಕಣಗಾಲ್ ನಿರ್ದೇಶನ, ಶ್ರೀನಾಥ್ ಹೀರೋ, padmavasanthi ಹೀರೋಯಿನ್. ಈ ಮೂವರ ಕಾಂಬಿನೇಷನ್ ಅಲ್ಲಿ ಬಂದ ಸಿನಿಮಾವೇ ಮಾನಸ ಸರೋವರ. ಈ ಸಿನಿಮಾದಲ್ಲಿನ ನಾನೇ ಸಾಕಿದ ಗಿಣಿ ಸಾಂಗ್ ಇವತ್ತಿಗೂ ಸೂಪರ್ ಡೂಪರ್. ಪದ್ಮಾವಾಸಂತಿಯವರ ಅದೃಷ್ಟ ಇಲ್ಲಿಂದಲೇ ಖುಲಾಯಿಸ್ತು. ಮೊದಲ ಸಿನಿಮಾ ದೊಡ್ಡ ಹಿಟ್ ಆಯಿತು. ಅದರಲ್ಲೂ ಈ ಸಿನಿಮಾದಲ್ಲಿನ padmavasanthi ಅಭಿನಯಕ್ಕೆ ಸಿನಿಮಾ ರಂಗವೇ ತಲೆದೂಗಿತ್ತು. ಹೀಗಾಗಿ ಬೆಳ್ಳಿ ತೆರೆಯಲ್ಲಿ padmavasanthi ಗಟ್ಟಿಯಾಗಿ ನೆಲೆಯೂರಿದ್ರು.
ಮಾನಸ ಸರೋವರ ಸಿನಿಮಾದಲ್ಲಿನ ಅತ್ಯದ್ಭುತ ನಟನೆಗಾಗಿ 1982ರಲ್ಲಿ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ಬಾಚಿಕೊಂಡ್ರು. ಈ ಸಿನಿಮಾ ಆದಮೇಲೆ ಸಾಲು ಸಾಲು ಸಿನಿಮಾ ಮಾಡ್ತಾ ಹೋದ್ರು. ಬೆಟ್ಟದ ಹೂವು, ಕರ್ಪೂರದ ಗೊಂಬೆ, ಅಂಜಲಿ ಗೀತಾಂಜಲಿ, ಮಳೆಬಿಲ್ಲೆ, ಧರಣಿ ಮಂಡಲ ಮಧ್ಯದೊಳಗೆ, ಪೃಥ್ವಿ, ಗುಡ್ ಬಾಯ್, ಅಮೃತಗಳಿಗೆ, ಮುಸ್ಸಂಜೆ ಮಾತು, ಯದಾ ಯದಾ ಹಿ ಧರ್ಮಸ್ಯ, ಹೀಗೆ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸೋ ಮೂಲಕ ಚಂದನವನದಲ್ಲಿ ಭದ್ರವಾಗಿ ನೆಲೆಯೂರಿದ್ರು. ಆದ್ರೆ ನಟಿ ಪದ್ಮಾವಾಸಂತಿಗೆ ಅತ್ಯಂತ ಹೆಸರು ತಂದ್ಕೊಟ್ಟಿದ್ದು ಮಾತ್ರ ಎರಡೇ ಎರಡು ಸಿನಿಮಾ. ಒಂದು ಮಾನಸ ಸರೋವರ, ಮತ್ತೊಂದು ಅಮೃತ ಗಳಿಗೆ. ಈ ಎರಡು ಸಿನಿಮಾ ಇವತ್ತು ಎವರ್ ಗ್ರೀನ್ ಸಿನಿಮಾಗಳಾಗಿ ಉಳಿದಿದೆ. ಆತ್ಮೀಯರೇ, ಹೀಗೆ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ ನಟಿ padmavasanthi ಕಿರುತೆರೆಯಲ್ಲೂ ತಮ್ಮ ಛಾಪು ಮೂಡಿಸಿದ್ದಾರೆ. ಉದಯ ಟಿವಿಯಲ್ಲಿ ಪ್ರಸಾರ ಆಗ್ತಾ ಇದ್ದ ಮಾನಸ ಸರೋವರ ಧಾರಾವಾಹಿಯಲ್ಲಿ ನಾಯಕಿಯಾಗಿ ನಟಿಸಿದ್ರು. ಆಮೇಲೆ ಜೀ ಕನ್ನಡದ ಕಮಲಿ ಸೀರಿಯಲ್ನಲ್ಲಿ ಅನ್ನಪೂರ್ಣ ಮಹಾಜನಾಗಿ ಬಣ್ಣ ಹಚ್ಚಿದ್ರು. ಹೀಗೆ ಬಣ್ಣದ ಬದುಕಲ್ಲಿ ದೊಡ್ಡದೊಂದು ಹೆಸರು ಮಾಡಿರುವ ನಟಿ ಪದ್ಮಾವಾಸಂತಿಯವರಿಗೆ ತಮ್ಮ ನಿಜ ಜೀವನದಲ್ಲಿ ನೆಮ್ಮದಿ ಸಿಗಲಿಲ್ಲ. ಸಂಸಾರ ಅನ್ನೋದು ಸೂತ್ರ ಕಿತ್ತ ಗಾಳಿಪಟದಂತಾಗಿತ್ತು. ಪದ್ಮಾವಾಸಂತಿಯವರು ಆಗ ತಾನೇ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ರು. ಏನಿಲ್ಲ ಅಂದ್ರೂ 2-3 ಸಿನಿಮಾ ಮಾಡಿದ್ರು ಅಷ್ಟೇ. ಇದೇ ಹೊತ್ತಲ್ಲೇ ಎಲ್ಲ ಹೆಂಗಸರಿಂದ ಅನ್ನೋ ಸಿನಿಮಾದ ಅವಕಾಶ ಸಿಗುತ್ತೆ. ಈ ಸಿನಿಮಾದಲ್ಲಿ ದೊಡ್ಡ ದೊಡ್ಡ ನಾಯಕಿಯರೇ ಇದ್ರು. ಬಹುತೇಕ ನಟಿಯರೇ ನಟಿಸಿದಂತ ಸಿನಿಮಾ ಇದು. ಈ ಸಿನಿಮಾ ಶೂಟಿಂಗ್ ಟೈಮ್ನಲ್ಲೇ ಪ್ರೇಮ ಕಥೆ ಹುಟ್ಕೊಂಡಿದ್ದು. ನಟಿ padmavasanthi ಹಾಗೂ ಪ್ರಸಾದ್ ಅನ್ನೋರ ಮಧ್ಯೆ ಪ್ರೀತಿಯಾಗುತ್ತೆ. ಇಬ್ರು ಕೂಡ ಮನಸಾರೆ ಇಷ್ಟಪಡ್ತಾರೆ. padmavasanthi ನಾಯ್ಡು ಸಮುದಾಯಕ್ಕೆ ಸೇರಿದ್ರೆ ಪ್ರಸಾದ್ ಬ್ರಾಹ್ಮಣ್. ಹೀಗಾಗಿ ಹುಡುಗನ ಮನೆಯಲ್ಲಿ ಮದುವೆಗೆ ಒಪ್ಪಿರ್ಲಿಲ್ಲ. ಆದ್ರೆ padmavasanthi ಹಾಗೂ ಪ್ರಸಾದ್ ಬಿಟ್ಟಿರಲಾರದಷ್ಟು ಇಷ್ಟಪಟ್ಟಿದ್ರು. ಕೊನೆಗೆ ಮದುವೆ ಆಗೇ ಆಗ್ತೀವಿ ಅನ್ನೋ ಹಠಕ್ಕೆ ಬೀಳ್ತಾರೆ. ಆಗ ಪ್ರಸಾದ್ ಅವರ ಸ್ನೇಹಿತರೇ ಮುಂದೆ ನಿಂತು ಮದುವೆ ಮಾಡಿಸಿದ್ದು. ಆತ್ಮೀಯರೇ, ನಟಿ padmavasanthi ಹಾಗೂ ಪ್ರಸಾದ್ ಮದುವೆ ನಡೆದಿದ್ದೇ ರೋಚಕ. ಮದುವೆ ಅಂತ ತೀರ್ಮಾನ ಆಗುತ್ತೆ. ಹೀಗಾಗಿ ಬೆಂಗಳೂರಿನ ಸುಮಾರು ಕಡೆ ಚೌಟ್ರಿ ಹುಡುಕ್ತಾರೆ. ಆದ್ರೆ ಎಲ್ಲೂ ಚೌಟ್ರಿ ಸಿಗಲ್ಲ. ಬೇರೆ ಕಡೆ ಹೋದ್ರೆ ದೊಡ್ಡ ದೊಡ್ಡ ಬಜೆಟ್, ಹಣ ಹೊಂದ್ಸೋದು ಕಷ್ಟ. ಸಣ್ಣ ಪುಟ್ಟ ಚೌಟ್ರಿಗಳೆಲ್ಲ ಫುಲ್ ಆಗಿತ್ತು. ಹೇಗಪ್ಪ ಮದುವೆ ಮಾಡಿಸೋದು ಅನ್ನೋ ಗೊಂದಲಕ್ಕೆ ಬೀಳ್ತಾರೆ. ಹೀಗಿರುವಾಗ ಒಂದು ದಿನ ಚಾಮರಾಜಪೇಟೆಯ ಉಮಾ ಟಾಕೀಸ್ ಹಿಂದಿನ ಗಲ್ಲಿಯಲ್ಲಿ ಸುತ್ತಾಡಿರ್ತಾರೆ. ಅಲ್ಲಿ ಯಾವುದಾದ್ರೂ ಚೌಟ್ರಿ ಇದೆಯಾ ಅಂತ. ಆದ್ರೆ ಅಲ್ಲೂ ಯಾವ ಚೌಟ್ರಿ ಸಿಗೋದಿಲ್ಲ. ಆದ್ರೆ ಅಲ್ಲೊಂದು ಖಾಲಿ ಸೈಟ್ ಇರೋದು ಕಣ್ಣಿಗೆ ಬೀಳುತ್ತೆ. ಅದು ಪರಿಚಯ ಇರೋರಿಗೆ ಸೇರಿದ್ದು ಅನ್ನೋದು ಗೊತ್ತಾಗುತ್ತೆ. ಕೊನೆಗೆ ಅದೇ ಖಾಲಿ ಸೈಟ್ನ ಫುಲ್ ಕ್ಲೀನ್ ಮಾಡಿ ಅಲ್ಲೇ ಪೆಂಡಾಲ್ ಹಾಕ್ತಾರೆ. ಎಲ್ಲ ಸ್ನೇಹಿತರು ಸೇರ್ಕೊಂಡು ಮದುವೆ ಮಂಟಪ ರೆಡಿ ಮಾಡ್ತಾರೆ. ಆ ಕಾಲದಲ್ಲಿ ಮುಖ್ಯಮಂತ್ರಿ ಚಂದ್ರು ಅವರು ತುಂಬಾನೇ ಸಪೋರ್ಟ್ ಮಾಡಿದ್ರು. ಕೊನೆಗೆ ಮನೆಯವರ ವಿರೋಧದ ನಡುವೆಯೂ padmavasanthi ಹಾಗೂ ಪ್ರಸಾದ್ ಮದುವೆ ಆಗ್ತಾರೆ. ಸುಮಾರು 18ರಿಂದ 20 ವರ್ಷ ಸಂಸಾರ ಕೂಡ ನಡೆಸ್ತಾರೆ. ಆದ್ರೆ ಕೊನೆಗೆ ಸಂಸಾರ ಅನ್ನೋದು ಸೂತ್ರ ಕಿತ್ತ ಗಾಳಿಪಟದಂತಾಗುತ್ತೆ. ಪ್ರಸಾದ್ಗೆ ಯಾವುದೇ ಅವಕಾಶ ಸಿಗೋದಿಲ್ಲ. ತುಂಬಾನೇ ಪರದಾಡ್ತಾರೆ. ಎಲ್ಲೂ ಕೆಲಸ ಇಲ್ಲದಂತಾಗುತ್ತೆ. ಇದೇ ಟೈಮ್ನಲ್ಲಿ ಎರಡು ಮಕ್ಕಳು ಬೇರೆ ಆಗ್ತಾರೆ. ಗಂಡ ಹೆಂಡತಿ ನಡುವೆ ಮನಸ್ತಾಪ ಶುರುವಾಗುತ್ತೆ. ಹೀಗಾಗಿ ಕೊನೆಗೊಂದು ದಿನ ಗಂಡ ಹೆಂಡತಿ ದೂರ ಆಗ್ತಾರೆ.
ಇವತ್ತು ನಟಿ padmavasanthi ಇಬ್ಬರು ಮಕ್ಕಳು ಮೊಮ್ಮಕ್ಕಳ ಜೊತೆ ನೆಮ್ಮದಿಯ ಬದುಕು ನಡೆಸ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.